ナマスカラ。 ಗಗನ್ ನ್ಯೂಸ್ಗೆ ಸ್ವಾಗತ ಶಿಡ್ಲಘಟ್ಟ ತಾಲೂಕಿನ ಗುಡಿಹಳ್ಳಿ ಮತ್ತು ಗಾಂಡ್ಲವಸಳ್ಳಿ ಗ್ರಾಮದ ಬಳಿ ಇರುವ ಕೆರೆಯ ನೀರನ್ನು ಅಕ್ರಮವಾಗಿ ಪಂಪ್ ಸೆಟ್ ಬಳಸಿಕೊಂಡಿರುವ ಘಟನೆ ನಡೆದಿದ್ದು ಇಂದು ತಹಶೀಲ್ದಾರ್ ಬಿ ಎನ್ ಸ್ವಾಮಿ ಅವರಿಗೆ ಮಾಹಿತಿ ಬಂದಿದ್ದು ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ಹೆಚ್ಎನ್ ವ್ಯಾಲ್ಯೂ ನೀರು ಕಳ್ಳತನವಾಗುತ್ತಿರುವ ಘಟನೆ ಬಗ್ಗೆ ಪೊಲೀಸ್ ಇಲಾಖೆ ಹಾಗೂ ಬೆಸ್ಕಾಂ ಅಧಿಕಾರಿಗಳು ಸೇರಿ ಸ್ಥಳ ಪರಿಶೀಲನೆ ನಡೆಸಿದಾಗ ಕಳ್ಳ ವಿದ್ಯುತ್ ಬಳಸಿ ರಾತ್ರಿ ವೇಳೆ ಕೆರೆಯ ನೀರನ್ನು ಪಂಪ್ ಮಾಡಲಾಗುತ್ತಿದೆ ಎಂಬುದನ್ನು ತಹಶೀಲ್ದಾರ್ ಬಿ ಎನ್ ಸ್ವಾಮಿ ಈ ಅಕ್ರಮವನ್ನು ಖಚಿತಪಡಿಸಿದರು ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು ಕಳ್ಳ ನೀರು ಬಳಸಿದ ರೈತರ ವಿರುದ್ಧ ಹೆಚ್ಚಿನ ತನಿಖೆ ಕೈಗೊಳ್ಳಲಾಗುವುದು ಇದಕ್ಕೆ ಸೇರಿ ಇರಿಗೇಷನ್ ಇಲಾಖೆ ಹಾಗೂ ಅಧಿಕಾರಿಗಳ ತಂಡ ಸ್ಥಳದಲ್ಲಿ ಪಂಪ್ ಮೋಟಾರ್ ಕೇಬಲ್ ವೈರ್ಗಳನ್ನು ಜಪ್ತಿ ಮಾಡಿ ಸೀಜ್ ಮಾಡಿದೆ ಸಾರ್ವಜನಿಕರು ಸರ್ಕಾರದ ನೀರು ಅಥವಾ ವಿದ್ಯುತ್ತನ್ನು ಅನಧಿಕೃತವಾಗಿ ಬಳಸಿದರೆ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂಬುದರ ಬಗ್ಗೆ ತಹಶೀಲ್ದಾರ್ ಎನ್ ಸ್ವಾಮಿ ಎಚ್ಚರಿಕೆ ಗುಡಳ್ಳಿ ಮತ್ತೆ ಅಬ್ಲೂಡು ಗ್ರಾಮಕ್ಕೆ ಹೊಂದಿಕೊಂಡಿರುವಂತಹ ಕೆರೆಯ ನೀರನ್ನು ಅಕ್ರಮವಾಗಿ ಹಲವಾರು ದಿನಗಳಿಂದ ಹೊಡಿತಿರೋದು ನಮಗೆ ಕಂಪ್ಲೇಂಟ್ ಇತ್ತು ಹಾಗಾಗಿ ಇವತ್ತು ನಾವು ಬೆಳಗ್ಗೆ ಒಂದು ಸುಮಾರು ಒಂಬತ್ತುವರೆಗೆ ಭೇಟಿ ಮಾಡಿದಲ್ಲಿ ಅದು ಸಂಜೆ ಟೈಮು ಮೇಲೆ ನೀರು ಹೊಡಿತಾರೆ ಅನ್ನೋದು ಮಾಹಿತಿ ಇತ್ತು ಹಾಗಾಗಿ ನಾವು ಅಲ್ಲೆಲ್ಲ ಓಡಾಡಿದಾಗ ಸೊ ನಾವು ಮತ್ತು ಪೊಲೀಸ್ ಅಧಿಕಾರಿಗಳು ಹಾಗೆ ಬೆಸ್ಕಾಮ್ ಅವರು ಕೂಡ ಬಂದಿದ್ದರು ಸೊ ಅಲ್ಲಿ ತೋಟದಲ್ಲಿ ಅಕ್ರಮವಾಗಿ ಟ್ರಾನ್ಸ್ಫಾರ್ಮ್ಗೆ ವೈದಿನ ಕರೆಂಟನ್ನು ಕನೆಕ್ಷನ್ ತೊಗೊಂಡು ಮೋಟ್ರನ್ನ ಒಂದು ಕೆರೆ ಪಕ್ಕದಲ್ಲಿದ್ದಂಥ ಕಾಲುವೆಯಲ್ಲಿ ಇಟ್ಟಿದ್ರು ಸೊ ಅದನ್ನೆಲ್ಲ ಕೂಡ ಸುಬರ್ದಿಗೆ ತಗೊಂಡು ಸೀಸ್ ಮಾಡಿದ್ದೀವಿ ಅದನ್ನು ಶ್ರೀನಾಥ್ ಅಂತ ಹುಡುಗ ಬಂದು ವಿಚಾರಣೆ ಮಾಡಿ ಇಲ್ಲ ಸರ್ ಅದು ನಾವು ಬೇರೆ ಉದ್ದೇಶಕ್ಕೆ ಅಂತ ಹೇಳಿದಾಗ ಅವ್ರನ್ನೂ ಕೂಡ ನಾವು ವಿಚಾರಣೆಗೆ ಬರ್ಲಿಕ್ಕೆ ಕೇಳಿದೀವಿ ಆತನು ಬಂದಿದ್ದಾನೆ ಸೊ ಈಗ ಅದನ್ನು ಸೀಸ್ ಮಾಡಿ ಸಂಬಂಧಪಟ್ಟ ಇಲಾಖೆಗಳು ಮೈನರ್ ಇರಿಗೇಷನ್ನು ಹಾಗೂ ಬೆಸ್ಕಾಮು ಕರೆಂಟನ್ನು ಕದ್ದಿರೋದಕ್ಕೆ ಬೆಸ್ಕಾಮು ಮತ್ತು ನೀರನ್ನು ಕದ್ದಿರೋದಕ್ಕೆ ಮೈನರ್ ಇರಿಗೇಷನ್ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ ಸೊ ಈಗ ಬೆಸ್ಕಾಮರು ಈ ಎಲ್ಲ ವೈರನ್ನ ಕನೆಕ್ಷನ್ ಕರೆಂಟ್ ಕನೆಕ್ಷನ್ನ ಅಕ್ರಮವಾಗಿ ತೊಗೊಂಡಿರೋದ್ರಿಂದ ಅದನ್ನು ಸುಬರ್ದಿಗೆ ತೊಗೊತಾ ಇದ್ದಾರೆ ಅವರು ಕೂಡ ನಿಯಮಾನುಸಾರ ಅವ್ರಿಗೆ ಏನು ದಂಡ ಆಗಬೇಕು ಶಿಕ್ಷೆ ಆಗಬೇಕು ಅದನ್ನು ಕ್ರಮವಹಿಸ್ತಾರೆ ಮೈನರ್ ಇರಿಗೇಷನವರು ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ ಸೊ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ಗ್ರಾಮಗಳಲ್ಲಿ ಕೆರೆ ನೀರನ್ನ ದಯಮಾಡಿ ರೈತರು ದ ನೀವು ಅಕ್ರಮವಾಗಿ ಸಾಗಣೆ ಸಾಗಾಣಿಕೆ ಮಾಡೋದು ಅಥವಾ ಇಟ್ಟು ನೀರು ನೋಡೋದು ಅವೆಲ್ಲ ಮಾಡಬಾರ್ದು ಕಾರಣ ಏನಂದರೆ ನಾವು ನೀರನ್ನ ಕೆರೆಗೆ ತುಂಬಿಸ್ತಾ ಇರೋ ಉದ್ದೇಶ ನಮ್ಮ ಅಂತರ್ಜಲ ವೃದ್ಧಿ ಆಗಬೇಕು ಕುಡಿಯ ನೀರಿನ ಸಮಸ್ಯೆ ನೀಗಿಸ್ಬೇಕು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಕೃಷಿ ಉದ್ದೇಶಕ್ಕೆ ನೀವೇನೆಲ್ಲ ಬೋರ್ವೆಲ್ ಹಾಕ್ಕೊಂಡಿದ್ರೆ ಅದಕ್ಕೆ ರೀಫಿಲ್ ಆಗುತ್ತೆ ಸೊ ದಯಮಾಡಿ ಯಾರು ಕೂಡ ಈ ರೀತಿ ಮಾಡದಲ್ಲಿ ಅವ್ರ ಮೇಲೆ ನಿರ್ದಾಕ್ಷಣವಾಗಿ ಕಾನೂನು ಕ್ರಮ ಕೈಗೊಳ್ತೀವಿ ಮತ್ತು ಸ್ಪಾಟಲ್ಲಿ ಯಾವುದು ಸೀಸ್ ಆಗುತ್ತೆ ಅದನ್ನು ನಾವು ಸರ್ಕಾರ ಸುಬರ್ದಿಗೆ ತೊಗೊತೀವಿ ಸೊ ತಮ್ಮ ಮೂಲಕ ಎಲ್ಲ ನಾಗರಿಕರಿಗೆ ಇದೊಂದು ಮನವಿ ಮಾಡ್ತಾ ಇನ್ನು ಮುಂದೆ ಯಾರು ಈ ರೀತಿ ಮಾಡಬಾರ್ದು ಅಂತ ತಿಳಿಸ್ಲಿಕ್ಕೆ ಬಯಸ್ತೀನಿ ಸಾರ್ವಜನಿಕರ ಹಿತಾಸಕ್ತಿಗಾಗಿ ನೀರು ಬಳಸಿಕೊಂಡ್ರೆ ಶಿಕ್ಷಕ ಅಲ್ಲ ಯಾವುದೇ ಒಂದು ಕೆರೆ ನೀರನ್ನ ಸರ್ಕಾರಿ ಉದ್ದೇಶಕ್ಕೆ ಸರ್ಕಾರದ ಅನುಮತಿ ಸಂಬಂಧಪಟ್ಟ ಇಲಾಖೆ ಅನುಮತಿ ಇಲ್ಲದೆ ಬಳಸೋಂಗಿಲ್ಲ ಹಾಗೆ ಪಬ್ಲಿಕ್ ಅಂತಕ್ಕೂ ಯಾವುದೇ ಕಾರಣಕ್ಕೂ ಬಳಸೋಂಗಿಲ್ಲ ಸೊ ಅವರು ಏನಾದರೂ ಸಾರ್ವಜನಿಕ ಉದ್ದೇಶಕ್ಕಿದ್ದಲ್ಲಿ ಸಂಬಂಧಪಟ್ಟ ಇಲಾಖೆಯಿಂದ ಅದಕ್ಕೆ ಮಾಹಿತಿ ಕೊಟ್ಟು ಲಿಖಿತವಾಗಿ ಅನುಮತಿ ತೊಗೊಂಡು ಮಾಡಬೇಕು ಅನ್ನೋದು ಕಾನೂನು ಇರುತ್ತೆ ಸೊ ಹಾಗಾಗಿ ಯಾವುದೇ ಉದ್ದೇಶಕ್ಕಿರೋ ಅನುಮತಿ ತಗೊಂಡು ಬರೀಬೇಕು ಕೆರೆ ಸರ್ಕಾರ ಇಲ್ಲ ಅದು ಕೆರೆ ಈಗ ಮುಂಚೆ ಎಲ್ಲ ಒತ್ತೂರಿ ಆಗಿರೋದನ್ನೀಟ್ ಅಲ್ಲಿ ಈಗ ಮಾಹಿತಿ ಸಂಗ್ರಹಿಸಿದೀವಿ ಸೊ ಈಗ ನಮ್ಗೆ ಆಲ್ಮೋಸ್ಟ್ ಕೆರೆಗಳನ್ನ ತೆರವು ಮಾಡ್ಲಿಕ್ಕೆ ಇದು ಸೂಕ್ಸವಾದ ಸಮಯ ನಾವು ಬೆಳೆನೂ ಎಲ್ಲ ಮುಗ್ದಿದೆ ಈಗ ನಾವೆಲ್ಲ ಲ್ಯಾಂಡ್ ಬಿಟ್ಟಲ್ಲಿ ಅಲ್ಲಿ ಅವ್ರಿಗೆ ನೋಟಿಸ್ ಕೊಟ್ಟು ಮಾಡ್ತಾ ಇದೀವಿ ಈಗ ಫಾರ್ ಎಕ್ಸಾಂಪಲ್ ಪಿಂಟ್ಪಾಪ್ನಲ್ಲಿ ಕೆರೆ ಒತ್ತುವರಿ ಇತ್ತು ಎಲ್ಲ ತೆರವು ಮಾಡಿದೀವಿ ಸೊ ಹಾಗೆ ಎಲ್ಲ ಕೆರೆಗಳನ್ನು ಅಳತೆ ಮಾಡಲಿಕ್ಕೆ ನಮ್ಮಲ್ಲಿ ಸರ್ವೇರು ಶಾರ್ಟೇಜ್ ಇದ್ದಾರೆ ಸೊ ಆದಾಗ್ಯಾಗ್ಯಾಗ್ಯೂ ಕೂಡ ಹಂತ ಹಂತವಾಗಿ ತೆರವು ಮಾಡಲಿ ಕ್ರಮವಹಿಸ್ತಾ ಇದೀವಿ ಎಲ್ಲ ಇಲ್ಲ ಒಬ್ಬರು ಇವತ್ತು ಮೇಲ್ನೋಟಕ್ಕೆ ಒಬ್ಬರೇ ಬಳಸದಂತೆ ಕಾಣುತ್ತೆ ಗ್ರಾಮಸ್ಥರೆಲ್ಲ ಸೇರಿ ಬಳಸಿಲ್ಲ ಅವ್ರೊಬ್ರೇ ಬಳಸದಂತೆ ಕಾಣುತ್ತೆ